Welcome back rcb_lover12 YouTube channel. Subscribe ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊ. ಬೆಂಗಳೂರು ಬುಲ್ಸ್ ಕಡೆಯಿಂದ ಬೆಂಕಿ ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಬ್ರೇಕಿಂಗ್ ನ್ಯೂಸ್ ಏನಂತ ಆಮೇಲೆ ತಿಳಿಸಿಕೊಡ್ತೀನಿ. ಅದಕ್ಕಿಂತ ಮೊದಲು ಕಳೆದ ಮ್ಯಾಚ್ ಬಗ್ಗೆ ಚರ್ಚೆ ಮಾಡೋಣ ಬನ್ನಿ. ಬೆಂಗಳೂರು ಬುಲ್ಸ್ vs Puneri Paltan. ಆ ಮ್ಯಾಚಿನಲ್ಲಿ ಪುಣೇರಿ ಪಲ್ಟನ್ ಜಯಗಳಿಸಿದೆ. ಆದರೆ ಬೆಂಗಳೂರು ಬುಲ್ಸ್ ಗೆಲ್ಲೋ ಮ್ಯಾಚನ್ನು ಸೋತಿದೆ. ಯಾಕಪ್ಪ ಅಂದರೆ ಅಂಪೈರ್ಸ್ಗಳು ಕೊನೆಯ ಕ್ಷಣದಲ್ಲಿ ಜೆರ್ಸಿ ಪುಲ್ಲಿಂಗ್ ಅಂತ ಪುಣೇರಿ ಪಲ್ಟನ್ಗೆ ಒಂದು ಪಾಯಿಂಟ್ ಕೊಟ್ಟು ಟೈ ಬ್ರೇಕರ್ ಆಯಿತು. ಟೈ ಬ್ರೇಕರ್ನಲ್ಲಿ ಗೋಲ್ಡನ್ ರೇಡ್ ಅಂತ 5 ರೇಟ್ನಲ್ಲಿ ಅದರಲ್ಲಿ ಬೆಂಗಳೂರು ಬುಲ್ಸ್ ಸೋತಿದೆ. ಆದ ಕಾರಣ ವಿಷಯ ಏನಪ್ಪ ಅಂದರೆ, ಕಳೆದ ಎರಡು ಸೀಸನ್ನಿಂದ ಬೆಂಗಳೂರು ಬುಲ್ಸ್ ಪುಣೇರಿ ಪಲ್ಟನ್ ವಿರುದ್ಧ ಗೆದ್ದೇ ಇಲ್ಲ, ಬಹಳ ಮೊತ್ತದಿಂದ ಸೋತಿದೆ. ಆದರೆ ಈ ಸೀಸನ್ ಹಾಗಾಗಲಿಲ್ಲ. ಸ್ಟ್ರಾಂಗ್ ಆದ ಪುಣೇರಿ ಪಲ್ಟನ್ಗೆ ನಮ್ಮ ಬೆಂಗಳೂರು ಬುಲ್ಸ್ ಚಳ್ಳೆಹಣ್ಣು ತಿನ್ನಿಸಿದೆ. ಸಖತ್ತಾಗಿ ಟಕ್ಕರ್ ಕೊಟ್ಟು ಇನ್ನೇನು ಗೆಲ್ಲುವಷ್ಟರಲ್ಲಿ ಮ್ಯಾಚ್ ಕೈ ತಪ್ಪಿ ಹೋಗಿದೆ. ಮುಂದಿನ ಮ್ಯಾಚ್ ಪಕ್ಕಾ ಬಿಡುವುದೇ ಇಲ್ಲ ಬೆಂಗಳೂರು ಬುಲ್ಸ್. ಈಗ ನೆಕ್ಸ್ಟ್ ಮ್ಯಾಚ್ ಬಗ್ಗೆ ಮಾತಾಡೋಣ. 2ನೇ ತಾರೀಕು ದಬಂಗ್ ದಿಲ್ಲಿ vs ಬೆಂಗಳೂರು ಬುಲ್ಸ್. ಅದರ ಸ್ಟಾರ್ಟಿಂಗ್ 7 ನೋಡ್ಕೊಂಡು ಬರೋಣ ಬನ್ನಿ. ನಿಮ್ಮ ಪ್ಲೇಯಿಂಗ್ 7 ಯಾರೆಲ್ಲ ಇದ್ದಾರೆ? ಫಸ್ಟ್ ಬಂದು ಅಂಕುಶ್ ರಾಥಿ ಅವರಿದ್ದಾರೆ, ಸೆಕೆಂಡ್ ಬಂದು ಆಕಾಶ್ ಶಿಂದೆ, ಥರ್ಡ್ ಬಂದು ಯೋಗೇಶ್ ದಹಿಯಾ, ಫೋರ್ತ್ ಬಂದು ಸಂಜಯ್ ಧುಲ್, ಫೈವ್ ಬಂದು ಪಂಕಜ್ ಠಾಕೂರ್, ಸಿಕ್ಸ್ತ್ ಬಂದು ಧೀರಜ್ ನೈನ್, ಸೆವೆಂತ್ ಬಂದು ಆಶೀಶ್ ಮಲ್ಲಿಕ್. ಕಳೆದ ಮ್ಯಾಚ್ ಪುಣೇರಿ ಪಲ್ಟನ್ vs Bengaluru ಬುಲ್ಸ್ನಲ್ಲಿ ಅಲಿ ರೇಜಾ ಮಿರ್ಜಾ ಅವರು ಸರಿತೆಗೆ ಆಟನೇ ಆಡಿಲ್ಲ. ಆದ ಕಾರಣ ಪಂಕಜ್ ಠಾಕೂರ್ ಅವರನ್ನು ದಬಂಗ್ ದಿಲ್ಲಿ ಮ್ಯಾಚಿನಲ್ಲಿ ಒಳಗಡೆ ತರಬೇಕೆಂದು BC Ramesh coach ಅವರು ನಿರ್ಧಾರ ಮಾಡಿದ್ದಾರೆ. ದಬಂಗ್ ದಿಲ್ಲಿನೂ ಸಖತ್ ಸ್ಟ್ರಾಂಗ್ ಆಗಿದೆ ಗುರು. ಆಶೀಶ್ ಮಲ್ಲಿಕ್, ಸುರ್ಜಿತ್ ಸಿಂಗ್, ಫಜಲ್ ಅಟ್ರಾಚಲಿ ಹೆಚ್ಚು ಅನುಭವ ಇರೋ ಆಟಗಾರರು ಆ ಟೀಮಿನಲ್ಲಿ ಇದ್ದಾರೆ. ಇನ್ನೂ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನಲ್ಲಿ ಆಲ್ ಅಂತ ಪ್ರೆಸ್ ಮಾಡಿ.